ಈಗ ಎಲ್ಲವೂ ಡಿಜಿಟಲೀಕರಣ. ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಮೊಬೈಲ್ ಬೇಕೇ ಬೇಕು. ಬ್ಯಾಂಕ್ಗೆ ಹೋಗೋದೇ ಅಪರೂಪ. ಎಲ್ಲವೂ ಮೊಬೈಲ್ನಲ್ಲೇ ವ್ಯವಹಾರ. ಆಟಕ್ಕೂ ಮೊಬೈಲ್, ಊಟಕ್ಕೂ ಮೊಬೈಲ್, ಶಿಕ್ಷಣ ಕೂಡ ಮೊಬೈಲ್ನಲ್ಲೇ ಸಿಗ್ತಾ ಇದೆ. ಆದರೆ ಈ ಸೌಲಭ್ಯ ನಗರಗಳಲ್ಲೇ ಹೆಚ್ಚಾಗಿ ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಗ್ರಾಮೀಣ ಭಾಗಗಳಲ್ಲಿ ತೀರಾ ಅಪರೂಪ ಅನ್ನುವಂತೆ ಆಗಿದೆ. ಹೀಗಾಗಿ ಗ್ರಾಮೀಣ ಭಾಗಗಳಿಗೂ ಡಿಜಿಟಲ್ ಸ್ಪರ್ಶ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ದೇಶದ ಪ್ರಧಾನಿ ಬಿಎಸ್ಎನ್ಎಲ್ಗೆ ಹೊಸ ಸ್ಪರ್ಶ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇದರ ಭಾಗವಾಗಿಯೇ ರಾಜ್ಯದ ಒಂದು ಗ್ರಾಮಕ್ಕೆ high speed network 4G saturation ಟವರ್ಗೆ ಚಾಲನೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಆ ಗ್ರಾಮ ಯಾವುದು, ಎಲ್ಲಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಬೊಗಸೆ ಕಾಫಿನಾಡು ಚಿಕ್ಕಮಗಳೂರು ತಾಲೂಕಿನ ಒಂದು ಕುಗ್ರಾಮ. ಕೆಲವೇ ಕೆಲವು ಮನೆಗಳಿರುವ ಈ ಗ್ರಾಮದ ಜನರಿಗೆ ಮೊಬೈಲ್ ನೆಟ್ವರ್ಕ್ ಅನ್ನೋದು ಒಂದು ರೀತಿಯಾಗಿ ಗಗನ ಕುಸುಮ. ಅನೇಕ ವರ್ಷಗಳಿಂದ ನಮ್ಮೂರಿಗೊಂದು ಟವರ್ ಬೇಕು ಅಂತ ಮನವಿ ಮಾಡಿದ್ರೂ ಪ್ರಯೋಜನವಾಗಿರಲಿಲ್ಲ. ಆದರೆ ಕೆಲ ವರ್ಷಗಳ ಹಿಂದೆ ಶೃಂಗೇರಿ ಕ್ಷೇತ್ರದ ಮಾಜಿ ಶಾಸಕ DN Jeevaraj ಈ ಭಾಗದ ಜನರ ಮನವಿಗೆ ಸ್ಪಂದಿಸಿದ್ರು. ಆ ಬಳಿಕ ಕೆಲ ವರ್ಷ ಈ ಕುಗ್ರಾಮದ ಜನರ ಕನಸು ಕನಸಾಗಿಯೇ ಉಳಿದಿತ್ತು. ನೆಟ್ವರ್ಕ್ ಅಳವಡಿಸುವ ಯಾವುದೇ ಕಾಯಕಲ್ಪ ಆಗಿರಲಿಲ್ಲ. ತದನಂತರ ನೆನೆಗುದಿಗೆ ಬಿದ್ದಿದ್ದ DN Jeevaraj ಅವರು ಹೊತ್ತಿಸಿದ ಟವರ್ ಅನ್ನೋ ದೀಪದ ಬುಡಕ್ಕೆ ಎಣ್ಣೆ ಹಾಕುವ ಕೆಲಸವನ್ನ ಈ ಬಾರಿ ಸಂಸದರಾಗಿ ಆಯ್ಕೆಯಾದ Kota Srinivas Poojari ಅವರು ಮಾಡಿದ್ದಾರೆ. ಅಂದಹಾಗೆ ಈ ಕಾರ್ಯವನ್ನ ಸಂಸದರ ಗಮನಕ್ಕೆ ತಂದು ಯಶಸ್ವಿಯಾಗುವಂತೆ ಮಾಡಿಸಿದ್ದು ಅದೇ ಗ್ರಾಮದ ಯುವ ನಾಯಕ ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯ ವಿನೋದ್ ಬೊಗಸೆ ಅವರು. ಇತ್ತೀಚೆಗೆ ಬಿಎಸ್ಎನ್ಎಲ್ ಸಲಹಾ ಸಮಿತಿಗೆ ಸದಸ್ಯರಾಗಿ ಆಯ್ಕೆಯಾದ ವಿನೋದ್ ಬೊಗಸೆ ಮೊದಲು ಡಿಸೈಡ್ ಮಾಡಿದ್ದೆ, ಈ ಹಿಂದೆ ತಾವೆಲ್ಲರೂ ಸೇರಿ ನಮ್ಮ ಗ್ರಾಮಕ್ಕೆ ಟವರ್ ಬೇಕೆಂದು ಅಹವಾಲು ಕೊಟ್ಟಿದ್ವು. ಮೊದಲು ಆ ಕೆಲಸವನ್ನ ಮಾಡಲೇಬೇಕು ಅಂತ ತೀರ್ಮಾನಿಸಿ ಊರಿಗೆ ಅಂತೂ ಇಂತೂ 4G saturation ಹೊಂದಿರುವ ಟವರ್ ಅನ್ನ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಸ್ವತಃ ದೇಶದ ಪ್ರಧಾನಿ ನಮೋ ಈ ಟವರ್ ಅನ್ನ ಉದ್ಘಾಟಿಸಿದ್ರು. ಹೀಗೆ ರಾಜ್ಯದಲ್ಲಿ ಪ್ರಧಾನಿಯಿಂದ ಉದ್ಘಾಟನೆಗೊಂಡ ಏಕೈಕ ಟವರ್ ಅಂದ್ರೆ ಅದು ಬೊಗಸೆಯ ಈ ಬಿಎಸ್ಎನ್ಎಲ್ ಟವರ್.
ನಮ್ಮ ಬೊಗಸೆ ಗ್ರಾಮದಲ್ಲಿ ಸುಮಾರು 15 ವರ್ಷಗಳ ಹಿಂದಿನ ಹೋರಾಟ ಇದು, BSNL tower ಆಗಬೇಕು ಅನ್ನೋದು. ಈ ಟವರ್ ಹೋರಾಟಕ್ಕೆ ಮೊದಲು ಬಂದರು ಗೋಪಾಲಕೃಷ್ಣ ಸರ್. ಈ ಗೋಪಾಲಕೃಷ್ಣ ಸರ್ ಇಲ್ಲಿ ಬಂದು ಮೇಲೆ ಏನ್ ಫೀಲ್ಡ್ ಇದೆ ಅಲ್ಲಿ ಜಾಗವನ್ನು ನೋಡಿದರು.
ಆದರೆ ಆ ಜಾಗದಲ್ಲಿ ಅವರಿಗೆ ಫ್ರೀಕ್ವೆನ್ಸಿ ಸಿಗಲಿಲ್ಲ. ಮತ್ತೆ ಜಾಗವನ್ನ ಹುಡುಕ್ತಾ ಹೋದ್ರು. ಇಲ್ಲಿ ಯಾರು ಕೂಡ ಆ ಜಾಗನ ಇಂಥದ್ದು ಬೇಕು ಇಂಥದ್ದು ಬೇಕು ಅಂತ ತೋರಿಸ್ತವ್ರಲ್ಲ.
ಈ ಒಂದು ಅಪರೂಪದ ಕ್ಷಣಕ್ಕೆ ಮಾಜಿ ಶಾಸಕ DN Jeevaraj, ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ, ಶಾಸಕ ಟಿಡಿ ರಾಜೇಗೌಡ, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ, ಬಿಜೆಪಿ ನಾಯಕಿ ಕವಿತಾ ಲಿಂಗರಾಜು, ದೀಪಕ್ ದೊಡ್ಡಯ್ಯ, ಶಶಿ ಆಲ್ದೂರು, ಚಮೀನ್ ಸೇರಿದಂತೆ ಅನೇಕರು ಹಾಜರಿದ್ದರು. ಒಂದು ಕುಗ್ರಾಮಕ್ಕೆ ಬಿಎಸ್ಎನ್ಎಲ್ ಟವರ್ ಬಂದಿರೋದು ಬೊಗಸೆ ಗ್ರಾಮಸ್ಥರು ಸೇರಿದಂತೆ ಪ್ರತಿಯೊಬ್ಬರಲ್ಲೂ ಹರ್ಷ ಮೂಡಿಸಿತು.
ದಕ್ಷಿಣ ಭಾರತದಲ್ಲೇ ನಮ್ಮ ಜಿಲ್ಲೆಯ ಬೊಗಸೆಯ ಟವರ್ಗಳನ್ನು ಕೇಂದ್ರೀಕರಿಸಿಕೊಂಡು ಇವತ್ತು ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಒಂದು ದೃಷ್ಟಿಯಲ್ಲಿ ಭಾಳ ಗ್ರಾಮೀಣ ಪ್ರದೇಶ ಜಿಲ್ಲೆ ಅನ್ನುವಂಥ ಭಾವನೆಗಳಿತ್ತು. ಇವತ್ತು ಆ ಜಿಲ್ಲೆಗೆ ಸುಮಾರು ಈಗಿರುವ ಟವರ್ಗಳಲ್ಲದೆ 125 ಹೊಸ ಟವರ್ಗಳು ಮಾಡಬೇಕು ಅಂತೇಳಿ ಬೇಡಿಕೆಯನ್ನು ಸಾರ್ವಜನಿಕರು ಇಟ್ಟಿದ್ದಾರೆ. ಅದನ್ನು ಕೂಡ ದೂರಸಂಪರ್ಕ ಮಂತ್ರಿಗಳು ಮತ್ತು ಕೇಂದ್ರ ಸಚಿವಾಲಯದ ಗಮನಕ್ಕೆ ನಾನು ತಂದಿದ್ದೇನೆ. ಈ ಪಕ್ಕದಲ್ಲಿರುವಂಥ ಬೊಗಸೆ ಈಗಿರುವಂಥ ವಿಸ್ತೀರ್ಣ ಭಾಳ ಕಡಿಮೆ ಆಯಿತು. ಅಲ್ಲಿ ಮತ್ತೆ ಅದನ್ನು ಹೆಚ್ಚುವರಿ ವಿಸ್ತೀರ್ಣ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಒಂದು ದೊಡ್ಡ ತಂಡ, ದೂರ ಸಂಪರ್ಕವನ್ನು, ದೂರವಾಣಿಯನ್ನು BSNL ಉಪಯೋಗಿಸುವಂಥ ದೊಡ್ಡ ತಂಡ ಆಗ್ರಹಪಡಿಸಿತ್ತು.
ಇದು ಬೊಗಸೆನಲ್ಲಿ ಏನಿವತ್ತು BSNL tower ಆಗಿದೆ, ಇದು ಈ ಭಾಗದ ಜನರ ಭಾಳ ವರ್ಷಗಳ ನಿರೀಕ್ಷೆ. ಹಾಗಾಗಿ ಅದನ್ನು ಕೋಟ ಶ್ರೀನಿವಾಸ ಪೂಜಾರವರು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರನ್ನು ನಾನು ಈ ಭಾಗದ ಎಲ್ಲ ಜನರ ಪರವಾಗಿ ಅಭಿನಂದಿಸ್ತೇನೆ.
ಸದಸ್ಯರು ಮತ್ತು ಇವರಿಗೆ ನೀವು ಎಂ ಸ್ಯಾಂಡ್ ಹಾಕ್ತೀರಾ, ಮಿಕ್ಸ್ ಹಾಕ್ತೀರಾ, ಏನಾದ್ರೂ ಹಾಕಿ, ರಸ್ತೆನ ನಾವು ಓಡಾಡೋ ಥರ ಬೇಕೇ ಬೇಕಾಗುತ್ತೆ. ಆಮೇಲೆ ನೀವು ಪರ್ಮನೆಂಟ್ ಮಾಡಿ. ಲೋಕಸಭಾ ಸದಸ್ಯರೇ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ನಾವು ಇದೀವಿ ಅಂತ ಹೇಳ್ತಾ.
ಕೇವಲ ರಾಜಕೀಯ ನಾಯಕರಲ್ಲದೆ ಈ ಸಂತಸದ ಸಂದರ್ಭದಲ್ಲಿ SP Vikram Amate, CO Keerthana, ADC Narayana Kanakareddy ಸೇರಿ ಬಿಎಸ್ಎನ್ಎಲ್ ಅಧಿಕಾರಿಗಳು ಹಾಜರಿದ್ದರು. ಇನ್ನು ಬೊಗಸೆ ಅನ್ನೋ ಗ್ರಾಮದಲ್ಲಿ ಬಿಎಸ್ಎನ್ಎಲ್ ನೆಟ್ವರ್ಕ್ ಕ್ರಾಂತಿ ಆದ ಬಗ್ಗೆ ಬಿಎಸ್ಎನ್ಎಲ್ ಅಧಿಕಾರಿಗಳೇ ಸಂಭ್ರಮ ಪಟ್ರು.
Congratulations to all residents and villagers of Bogase village. This area was deprived from the digital facility available, and now it will be available to them.
Saturation project ಅಂದರೆ ಅಲ್ಲಿ ಏನು ಮಾಡಿದ್ದಾರೆ ಅಂದರೆ, ಯಾವುದೇ ಕಂಪನಿಗಳ ಸಿಗ್ನಲ್ ಇಲ್ಲದೇ ಇರುವಂಥ ಅತ್ಯಂತ ಕುಗ್ರಾಮಗಳು ಅಲ್ಲಿ ಟವರ್ ಹಾಕಿ ಇವತ್ತು ಆ ಜನಕ್ಕೆ ಏನು ನಾವು ಟೌನಲ್ಲಿ ಪಡೀತಿದ್ದೀವೋ 3 ಅಪ್ ಟು ಏನು ಅಂತ 4G 5G ಟೌನಲ್ಲಿ ಸಿಗ್ತಿರುವಂಥದ್ದು ಇಂಥ ಕುಗ್ರಾಮದಲ್ಲಿ ಸಿಗ್ತಾ ಇದೆ ಅಂದರೆ ಇದು ನಿಜಕ್ಕೂ ಶ್ಲಾಘನೀಯ.
ಒಟ್ನಲ್ಲಿ ಹಲವು ವರ್ಷಗಳ ಪರಿಶ್ರಮ, ನಮ್ಮೂರಿಗೆ ನೆಟ್ವರ್ಕ್ ಬೇಕು ಅನ್ನೋ ಹೋರಾಟ ಕೊನೆಗೂ ಇದು ಈಡೇರಿದೆ. ಹಳ್ಳಿ ಹಳ್ಳಿಗಳು ಡಿಜಿಟಲೀಕರಣ ಆಗಲು ದೇಶದ ಪ್ರಧಾನಿಯವರ ಉದ್ದೇಶ ನಿಧಾನವಾಗಿ ಸಾಕಾರಗೊಳ್ತಾ ಇದೆ. ಹೀಗಾಗಿಯೇ ಬೊಗಸೆ ಅಂತ ಕುಗ್ರಾಮದಲ್ಲೂ ನೆಟ್ವರ್ಕ್ ಕ್ರಾಂತಿ ಆಗ್ತಾ ಇದೆ. ಅದೇನೇ ಇರಲಿ, ಈ ಹೋರಾಟದ ಹಾದಿಯಲ್ಲಿ ಮಾಜಿ ಶಾಸಕ DN Jeevaraj ಅವರ ಅವಿರತ ಶ್ರಮ, ಅದಕ್ಕೆ ನೀರೆರೆಯುವ ರೀತಿಯಲ್ಲಿ ಕೆಲಸ ಮಾಡಿದ ಹಾಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಮಾದರಿ ಕೆಲಸ ನಿಜಕ್ಕೂ ಪ್ರಶಂಸನೀಯ.
Sangeetha Madan, public impact, Chikkamagaluru.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.